kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ರಬ್ಬರ್ ಬೆಳೆ ಕೃಷಿ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕೊಡಗು ಜಿಲ್ಲೆ ಮಡಿಕೇರಿಯ ವಿಸ್ತರಣಾ ಶಿಕ್ಷಣ ಘಟಕದ ತೋಟಗಾರಿಕಾ ಸಹ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ದೇವರಾಜ್ ಅವರು. ನಮಸ್ಕಾರ ಡಾಕ್ಟರ್ ದೇವರಾಜ್ ಅವರೇ.
ನಮಸ್ಕಾರ.
ಈಗ ಮೊದಲಿಗೆ ಈ ರಬ್ಬರ್ ಬೆಳೆ ಇದೆಯಲ್ಲ, ಇದರ ಆರ್ಥಿಕ ಪ್ರಾಮುಖ್ಯತೆ ಬಗ್ಗೆ ಪರಿಚಯ ಮಾಡಿಕೊಡ್ತೀರಾ?
ಖಂಡಿತ.
ಈ ರಬ್ಬರ್ ಬೆಳೆ ಒಂದು ಪ್ರಮುಖವಾದಂಥ ಆರ್ಥಿಕ ಬೆಳೆ.
ಹ್ಞೂ
ಇದರ ಹಾಲಿನಿಂದ ನಾವು ರಬ್ಬರ್ನ ತಯಾರಿಸ್ತಾ ಇದ್ದೀವಿ.
ಹ್ಞೂ
ನಮ್ಮ ದೇಶದಲ್ಲಿ ಸುಮಾರು 35% ಮಾತ್ರ ನಾವು ರಬ್ಬರ್ ಉತ್ಪಾದನೆ ಮಾಡ್ತಾಯಿದ್ದೀವಿ.
ಓಹೋ. ಹ್ಞೂ
ಉಳಿದ 65% ರಬ್ಬರ್ನ ನಾವು ಬೇರೆ ದೇಶಗಳಿಂದ ಆಮದು ಮಾಡ್ಕೊಳ್ತಾ ಇದ್ದೀವಿ.
ಹ್ಞೂ
ಇದರ ಒಂದು ಪ್ರಾಮುಖ್ಯತೆ ನಮಗೇನು ಗೊತ್ತಾಗುತ್ತೆ ಅಂದರೆ, ಇದಕ್ಕೆ ಸಾಕಷ್ಟು ಬೇಡಿಕೆ ಇದೆ ಮತ್ತು ಇದ್ರ ಬೆಳೆದಿರೋ ರೈತರಿಗೆ ಸಾಕಷ್ಟು ಆದಾಯ ಕಂಡುಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಬರ್ತಾಯಿದೆ. ಹ್ಞೂ ಇನ್ನೂ ಸಾಕಷ್ಟು ಅವಕಾಶ ಇದೆ ಬೇಸಾಯಕ್ಕೆ.
ಹೌದು ಹೌದು. ಮತ್ತು ಇದನ್ನು ಗುಡ್ಡಗಾಡು ಪ್ರದೇಶಗಳಲ್ಲಿ ಹೆಚ್ಚಾಗಿ ಬೆಳೀತಾ ಇದ್ದೀವಿ.
ಹಾಂ
ಈ ಒಂದು ಇದನ್ನು ಈ ಗಿಡದಿಂದ ಪಡೆದಂಥ ರಬ್ಬರಿಂದ ನಾವು ವಾಹನಗಳ ಟೈರು, ಟ್ಯೂಬ್ ಇರ್ಬೋದು ಮತ್ತು ಇತರ ವಸ್ತುಗಳನ್ನು ತಯಾರಿಸಲು ಉಪಯೋಗಿಸ್ಬೋದಾಗಿದೆ.
ಹ್ಞೂ ಹ್ಞೂ ಮತ್ತು ಹವಾಯಿ ಚಪ್ಪಲಿ ಅಂತಾರೆ, ಅದನ್ನು ಕೂಡ ತಯಾರಿಸ್ತಾರೆ.
ಹೌದು ಹೌದು. ಈ ರಬ್ಬರ್ ಆಟಿಕೆಗಳಿರ್ಬೋದು, ಪ್ರಮುಖವಾಗಿ ಟೈರು ಮತ್ತು ಟ್ಯೂಬು. ಈಗ ನಿಮ್ಗೆ ಗೊತ್ತಿದೆ ಈಗಿನ ವಾಹನಗಳ ಸಂದಣಿ ಹೇಗಿದೆ ಅಂತೇಳಿ.
ಹಾಂ
ಈ ವಾಹನಗಳಿಗೆ ಟೈರು ಮತ್ತು ಟ್ಯೂಬ್ ನಿರ್ಮಾಣ ಮಾಡೋದಕ್ಕೆ ಇದನ್ನು ನಾವು ಪ್ರಮುಖವಾಗಿ ಬಳಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಬಳಸ್ ಹ್ಞೂ ಹ್ಞೂ ಇನ್ನು ಈ ರಬ್ಬರ್ ನಾವು ಬೆಳಿಬೇಕು ಅಂದರೆ ಮಣ್ಣು ಹೇಗಿದ್ರೆ ಒಳ್ಳೆಯದು, ಹವಾಗುಣ ಹೇಗಿರಬೇಕಾಗತ್ತೆ?
ಇದು ಒಂದು ಪ್ರಮುಖವಾದಂಥ ಅಂಶ.
ಹ್ಞೂ
ಎಲ್ಲ ಮಣ್ಣು ಮತ್ತು ಎಲ್ಲ ಇದರಲ್ಲೂ ಬೆಳೆಬೋದಾದರೂ ಸಹ ಅಧಿಕ ಇಳುವರಿ ಮತ್ತು ಗಿಡ ಚೆನ್ನಾಗಿ ಬೆಳೆದು ನಮಗೆ ಅಧಿಕ ಇಳುವರಿಯನ್ನು ಕೊಡಬೇಕಾದ್ರೆ ನಾವು ಉತ್ತಮವಾಗಿ ನೀರು ಬಸಿದು ಹೋಗುವಂತಹ ಎಲ್ಲ ಥರದ ಮಣ್ಣುಗಳಲ್ಲಿ ಬೆಳೆಯಬೋದು.
ಹ್ಞೂ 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 ಹ್ಞೂ
ಆದರೂ ಬೆಳೆಯಬಹುದು ಇದು ಕೂಡ ಕೆಂಪು ಗೋಡು ಮಣ್ಣು, ಕಪ್ಪು ಗೋಡು ಮಣ್ಣು ಮತ್ತು ಜಂಬಟ್ಟಿಗೆ ಮಣ್ಣುಗಳು, ಈ ಮೂರು ಥರದ ಮಣ್ಣುಗಳು ಈ ಒಂದು ಬೆಳೆಯನ್ನು ಬೆಳೆಯೋದಕ್ಕೆ ಸೂಕ್ತ.
ಹ್ಞೂ ಹಾಂ ಹ್ಞೂ
ಮತ್ತು ಈ ಮಣ್ಣಿನ ರಸಸಾರ ಸುಮಾರು 4.5ರಿಂದ 6 ಇದ್ದಲ್ಲಿ ಈ ಬೆಳೆ ಉತ್ತಮವಾಗಿ ಬರುತ್ತೆ.
ಹ್ಞೂ ಅಂದರೆ ಆಮ್ಲೀಯತೆ ಇರಬೇಕು ಒಂದು ಮಣ್ಣಲ್ಲಿ, ಆ ಒಂದು ರಸಸಾರ ಹಾಂ.
ಹೌದು ಹೌದು. ರಸಸಾರ ಇದ್ದರೆ ಗಿಡ ಚೆನ್ನಾಗಿ ಬೆಳೆದು ಒಳ್ಳೆಯ ಇಳುವರಿಯನ್ನು ಕೊಡುತ್ತೆ.
ಇದನ್ನ ನೋಡಿದ್ರೆ ಏನು ಗೊತ್ತಾಗುತ್ತೆ ಅಂದರೆ ಹೆಚ್ಚು ಮಳೆ ಬೀಳುವಂಥ ಪ್ರದೇಶದಲ್ಲಿ ಹಾಂ ಹಾಂ
ಪ್ರದೇಶಗಳಲ್ಲಿ ನಿಮ್ಗೆ ಗೊತ್ತೇ ಇದೆ, ಹೆಚ್ಚು ಮಳೆ ಇದ್ದ ಪ್ರದೇಶಗಳಲ್ಲಿ ಅಸಿಡಿಕ್ pH ಇರ್ತದೆ.
ಹೌದು,
ಈ ಒಂದು pHಲ್ಲಿ ಈ ಒಂದು ಬೆಳೆ ತುಂಬ ಚೆನ್ನಾಗಿ ಬರುತ್ತೆ.
ಬೆಳೆ ಚೆನ್ನಾಗಿ. ಹ್ಞೂ ಇನ್ನು ಉಷ್ಣಾಂಶ ಎಲ್ಲ ಎಷ್ಟೆಷ್ಟಿರಬೇಕಾಗತ್ತೆ?
ಇನ್ನು ಈ ಹವಾಗುಣಕ್ಕೆ ಬಂದರೆ ಹೆಚ್ಚು ತೇವಾಂಶವುಳ್ಳ ಹಾಗೂ 21ರಿಂದ 35 ಡಿಗ್ರಿ ಸೆಲ್ಸಿಯಸ್ ಉಷ್ಣತೆ ಇರಬೇಕಾಗುತ್ತೆ ಈ ಒಂದು ಗಿಡ ಚೆನ್ನಾಗಿ ಬರಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
ಸುಮಾರು 2000ರಿಂದ 2500 ಮಿಲಿಮೀಟರ್ ಮಳೆ ಬೀಳುವಂಥ ಪ್ರದೇಶ ಆಗಿದ್ದು, ಈ ಒಂದು ಮಳೆ ಸಮನಾಗಿ ಹಂಚಿಕೆ ಆಗಿದ್ದರೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಈ ಬೆಳೆ ತುಂಬ ಚೆನ್ನಾಗಿ ಬರ್ತದೆ.
ಹಾಂ ಹ್ಞೂ
ಈ ಒಂದು ವಾತಾವರಣ ಇದ್ದರೆ ಬೆಳೆ ಚೆನ್ನಾಗಿ ಬೆಳೆದು ನಮಗೆ ಉತ್ತಮ ಇಳುವರಿನ ನಾವು ನಿರೀಕ್ಷಣೆ ಮಾಡಬಹುದು.
ಹ್ಞೂ ಹ್ಞೂ ಅಂದರೆ ಬೆಚ್ಚಗಿನ ವಾತಾವರಣ ಇರಬೇಕಾಗತ್ತೆ, ಮಳೆನೂ ಕೂಡ ಹಂಚಿ ಬೀಳಬೇಕಾಗತ್ತೆ ಅಂಥ ಪ್ರದೇಶದಲ್ಲಿ ಬೆಳಿಬೇಕು.
ಹಂಚಿಕೆ ಇರಬೇಕಾಗುತ್ತೆ. ಈ ಬೆಳೆಯನ್ನು ನಾವು ಬೆಳಿಬೋದು.
ಹ್ಞೂ ಹ್ಞೂ ಮುಖ್ಯವಾಗಿ ಈ ರಬ್ಬರ್ ಬೆಳೆಯನ್ನು ಪ್ರಾರಂಭ ಮಾಡೋದಕ್ಕೆ ಯಾವ ಕಾಲ ಸೂಕ್ತ ಅಂತೀರ?
ಈಗ ನಾವು ಜೂನ್ ಜುಲೈ ತಿಂಗಳಲ್ಲಿ ಮತ್ತು ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಇದನ್ನು ನಾಟಿ ಮಾಡ್ಬೋದು.
ಹ್ಞೂ
ನೀವು ಜೂನ್ ಜುಲೈ ತಿಂಗಳಲ್ಲಿ ನಾಟಿ ಮಾಡಬೇಕು ಅಂದರೆ ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶ ಆಗಿದ್ದರೆ ಆ ಒಂದು ಪ್ರದೇಶಗಳಲ್ಲಿ ನಾವು ಜೂನ್ ಜುಲೈಯಲ್ಲಿ ನಾಟಿ ಮಾಡಿದ್ರು ಗಿಡ ಚೆನ್ನಾಗಿ ಬೆಳ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಅಂತ ಹೆಚ್ಚು ಮಳೆ ಬೀಳ್ತಕ್ಕಂಥ ಪ್ರದೇಶಗಳಾದರೆ ನಾವು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳನ್ನು ಆಯ್ಕೆ ಮಾಡತಕ್ಕಂಥದ್ದು ತುಂಬ ಒಳ್ಳೆಯದು,
ಹ್ಞೂ ಅಂದರೆ ಮಳೆ ಕಡಿಮೆ ಆದಮೇಲೆ ಸಸಿ ನಾಟಿ ಮಾಡ್ಕೋಬೇಕಾಗ.
ನಾಟಿ ಮಾಡ್ತಕ್ಕಂಥದ್ದು.
ಹ್ಞೂ ಇನ್ನು ಯಾವುದೇ ನಾವು ಕೃಷಿ ಮಾಡಬೇಕಾದ್ರೆ ಸರಿಯಾದಂಥ ತಳಿಗಳನ್ನು ಬಳಸ್ಕೊಳ್ಳೋದು ಬಹಳ ಮುಖ್ಯ. ಈ ರಬ್ಬರ್ ಬೆಳೆಯಲ್ಲಿರುವಂಥ ತಳಿಗಳು ಯಾವ್ಯಾವು ಅಂತೀರಿ?
ಒಂದು ರಬ್ಬರ್ ಬೆಳೆಯಲ್ಲಿ ಪ್ರಮುಖವಾಗಿ RRIM 700 ಅಂತಕ್ಕಂಥ ಒಂದು ತಳಿ ಇದೆ. ಇದು ಹೆಚ್ಚು ಇಳುವರಿ ಕೊಡುವ ತಳಿಯಾಗಿದ್ದು ನಾಟಿ ಮಾಡಿದ 8 ವರ್ಷಗಳಲ್ಲಿ ಇದು ರಬ್ಬರ್ ಉತ್ಪಾದನೆ ಮಾಡಿಸುತ್ತೆ. ಅಂತ ಈ ತಳಿ ಬಿರುಗಾಳಿ ಇದ್ದರೆ ಅಥವಾ ಗಾಳಿ ಜಾಸ್ತಿ ಇರ್ತಕ್ಕಂಥ ಪ್ರದೇಶಕ್ಕೆ ಇದು ಸೂಕ್ತವಾದಂಥ ತಳಿ ಅಲ್ಲ. ಆದ್ದರಿಂದ ಗಾಳಿ ಎಲ್ಲಿ ಜಾಸ್ತಿ ಇರ್ತದೆ ಆ ಒಂದು ಪ್ರದೇಶದಲ್ಲಿ ಈ ತಳಿಯನ್ನು ಬೆಳಿಬಾರದು. ಇನ್ನು ಎರಡನೇ ತಳಿ RRIM 600 ಅಂತ ಒಂದು ತಳಿ ಇದೆ. ಇದು ಎತ್ತರವಾಗಿ ಬೆಳತಕ್ಕಂಥ ತಳಿ ಹಾಗೂ ಕಡಿಮೆ ರಂಬಗಳನ್ನು ಹೊಂದಿರ್ತದೆ. ಎಲೆಗಳು ಮತ್ತು ಕೊಂಬೆಗಳು ಹಳದಿ ಬಣ್ಣವಾಗಿರ್ತವೆ. ನೀವು ರಬ್ಬರ್ ನೋಡಿದ ತಕ್ಷಣ ಹಸಿರು ಬಣ್ಣ ಇರ್ತದೆ, ಇವು ಹಳದಿ ಬಣ್ಣದಿಂದ ಕೂಡಿರ್ತದೆ. ಈ ಒಂದು ತಳಿ ಹಲವು ರೋಗಗಳು, ಈ ರಬ್ಬರ್ಗೆ ಏನು ರೋಗಗಳು ಬರ್ತವೆ ಆ ರೋಗಗಳಿಗೆ ನಿರೋಧಕ ಶಕ್ತಿಯನ್ನು ಹೊಂದಿರ್ತದೆ. ಇನ್ನು ಮುಂದಿನ ತಳಿ GT1 ಅಂತ, GT1 ಅಂತೀವಿ. ಇದು ಉತ್ತಮ ಇಳುವರಿ ಕೊಡುವ ತಳಿಯಾಗಿರ್ತದೆ. ಇದು ಕೂಡ ಮರದ ಗಾತ್ರ ತುಂಬ ದಪ್ಪವಾಗಿದ್ದು ಹೆಚ್ಚು ಇಳುವರಿ ಕೊಡ್ತದೆ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಈ ಒಂದು ತಳಿ ಪಡ್ಕೊಂಡಿದೆ. ಇನ್ನು ಮುಂದಿನ ತಳಿ ನೋಡೋದಾದರೆ RRII 105. ಇದು ಒಂದು ಸಹ ಅಧಿಕ ಇಳುವರಿ ಕೊಡ್ತಕ್ಕಂಥ ಕ್ಲೋನ್. ಇದು ರಬ್ಬರ್ ಬೆಳೆ ಇದರಲ್ಲಿ ಐಡೆಂಟಿಫೈ ಮಾಡಿರ್ತಕ್ಕಂಥದ್ದು. ಇದು ಕಡಿಮೆ ಎತ್ತರ ಇರ್ತದೆ. ಕಡಿಮೆ ಎತ್ತರ ಇರ್ತಕ್ಕಂಥ ಪ್ರದೇಶಗಳಲ್ಲಿ ವಾಣಿಜ್ಯ ಕೃಷಿ ಮಾಡೋದಕ್ಕೆ ಇದು ಸೂಕ್ತವಾದಂಥ ತಳಿ. ಇನ್ನೂ ಒಂದು ತಳಿ ಇದೆ, ಅದು ಇತ್ತೀಚಿನ ತಳಿ PB 235 ಅಂತ ಈ ತಳಿ ಹೆಸರು. ಇದು ಸಹ ಅಧಿಕ ಇಳುವರಿಯನ್ನು ಕೊಡ್ತಕ್ಕಂಥ ಕ್ಲೋನ್ ಆಗಿದ್ದು ಮಲೆನಾಡಿನ ಗುಡ್ಡಗಾಡು ಪ್ರದೇಶಗಳಿಗೆ ಉತ್ತಮ ಬೆಳವಣಿಗೆ ಮತ್ತು ಹಾಲಿನ ಇಳುವರಿಗೆ ಇದು ಸೂಕ್ತವಾದಂಥ ಒಂದು ತಳಿ.
ಇವು ಮುಖ್ಯವಾದಂಥ ತಳಿಗಳು.
ತಳಿಗಳು.
ಇನ್ನು ನಾವು ಬೇಸಾಯ ಮಾಡ್ಕೋಬೇಕು ಅಂದರೆ ಸಸ್ಯಗಳು ಎಷ್ಟು ಬೇಕಾಗುತ್ತೆ, ಗೊಬ್ಬರ ಎಲ್ಲ ಎಷ್ಟೆಷ್ಟು ಕೊಡಬೇಕಾಗತ್ತೆ?
ರಬ್ಬರ್ ಬೆಳೆಯನ್ನು ಬೆಳಿಬೇಕು ಅಂದರೆ ಪ್ರತಿ ಹೆಕ್ಟರ್ಗೆ ಅಂದರೆ 2.5 ಎಕರೆಗೆ ಸುಮಾರು 400 ಗಿಡಗಳು ಬೇಕಾಗುತ್ತೆ. 400 ಗಿಡಗಳಂದರೆ ಸಾಲಿನಿಂದ ಸಾಲಿಗೆ 5 ಮೀಟ್ರು, ಗಿಡದಿಂದ ಗಿಡಕ್ಕೆ 5 ಮೀಟ್ರ್ ಅಂತರವನ್ನು ನಾವು ಕಾಪಾಡ್ಕೋಬೇಕಾಗುತ್ತೆ. ಈ ಒಂದು 5 ಮೀಟ್ರು 5 ಮೀಟ್ರ್ ಬಿಟ್ಟರೆ ನೀವು ಒಂದು ಹೆಕ್ಟರ್ಗೆ ಸುಮಾರು 400 ಗಿಡಗಳು ಬೇಕಾಗುತ್ತೆ. ಇನ್ನು ಕೊಟ್ಟಿಗೆ ಗೊಬ್ಬರ ಪ್ರಮುಖವಾದಂಥ ಒಂದು ಗೊಬ್ಬರ ಆಗಿರೋದ್ರಿಂದ ಸುಮಾರು 10 ಟನ್ಗಳು ಬೇಕಾಗುತ್ತೆ ಇದು ನೀವು ಪ್ರತಿ ಹೆಕ್ಟರ್ಗೆ. ಪ್ರತಿ ಗಿಡಕ್ಕೆ ನಾವು 15 kg ಗೊಬ್ಬರ ಹಾಕಬೇಕಾಗುತ್ತೆ ಕೊಟ್ಟಿಗೆ ಗೊಬ್ಬರ. ಈಗ ಹಾಕೋದ್ರಿಂದ ನಾವು ಉತ್ತಮ ಗಿಡದ ಬೆಳವಣಿಗೆ ಹೊಂದಿ ಒಳ್ಳೆಯ ಇಳುವರಿಯನ್ನು ಸಹ ನಾವು ಪಡೆಯಬಹುದು. ಇದ್ರ ಜೊತೆಗೆ ಕೊಟ್ಟಿಗೆ ಗೊಬ್ಬರಗಳು ಸಹ ಅದೇ ಅಷ್ಟೇ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ರಾಸಾಯನಿಕ ಗೊಬ್ಬರಗಳು ಇದರಲ್ಲಿ ಮೊದಲನೇ ವರ್ಷದಲ್ಲಿ ಸುಮಾರು ಸಾರಜನಕ ಪ್ರತಿ ಗಿಡಕ್ಕೆ ನಾವು 25 ಗ್ರಾಮ್ ಸಾರಜನಕವನ್ನು ಕೊಡಬೇಕಾಗುತ್ತೆ. 25 ಗ್ರಾಮ್ ರಂಜಕ, ಸುಮಾರು 10 ಗ್ರಾಮ್ ಪೊಟ್ಯಾಶ್ ಕೊಡಬೇಕಾದಂಥ ಗೊಬ್ಬರದ ಪ್ರಮಾಣ. ಇನ್ನು ಗಿಡಗಳಿಗೆ ಎರಡನೇ ವರ್ಷ ಆದಾಗ ಸುಮಾರು 90 ಗ್ರಾಮ್ ಸಾರಜನಕ, 90 ಗ್ರಾಮ್ ರಂಜಕ, 40 ಗ್ರಾಮ್ ಪೊಟ್ಯಾಶ್ ಈ ಒಂದು ಪ್ರಮಾಣದಲ್ಲಿ ನಾವು ಗೊಬ್ಬರವನ್ನು ಕೊಡಬೇಕು.
ಇನ್ನು ಮೂರನೇ ವರ್ಷದ ಗಿಡಗಳಿಗೆ ಸುಮಾರು 110 ಗ್ರಾಮ್ ಸಾರಜನಕ, 110 ಗ್ರಾಮ್ ರಂಜಕ ಹಾಗೂ 50 ಗ್ರಾಮ್ ಪೊಟ್ಯಾಶ್, ಇದನ್ನು ಮೂರನೇ ವರ್ಷದ ಗಿಡಗಳು ಕೊಡಬೇಕಾಗತ್ತೆ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಇನ್ನು ನಾಲ್ಕನೇ ವರ್ಷದ ಗಿಡಗಳಿಗೆ ಗೊಬ್ಬರ ಕೊಡ್ತಕ್ಕಂಥ ಪ್ರಮಾಣ ಕಡಿಮೆ ಆಗುತ್ತೆ.
ಹ್ಞೂ. ಹ್ಞೂ.
ಅಲ್ಲಿವರೆಗೆ ಗಿಡ ಬೆಳೆದಿರ್ತದೆ.
ಹ್ಞೂ.
ಆನಂತರ ನಾವು ನಾಲ್ಕನೇ ವರ್ಷದಲ್ಲಿ ಸುಮಾರು 90 ಗ್ರಾಮ್ ಸಾರಜನಕ, 90 ಗ್ರಾಮ್ ರಂಜಕ ಹಾಗೂ 40 ಗ್ರಾಮ್ ಪೊಟ್ಯಾಶ ಸಾಕಾಗುತ್ತೆ.
ಹ್ಞೂ. ಹ್ಞೂ. ಓಹೋ!
ಅಲ್ಲಿಗೆ ಸಾಕಷ್ಟು ಬೆಳವಣಿಗೆ ಹೊಂದಿ ಇಳುವರಿ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ.
ಆ ಟೈಮಲ್ಲಿ ಇದು ಮಾಡ್ಬೋದು.
ಹ್ಞೂ.
ಇನ್ನು ಐದನೇ ವರ್ಷದಿಂದ ಉತ್ಪಾದನೆ ಕೊಡೋವರೆಗೂ, ಹಾರ್ವೆಸ್ಟಿಂಗ್ ಬರೋವರೆಗೂ ಸಹ ನಾವು 140 ಗ್ರಾಮ್ ಸಾರಜನಕ, 90 ಗ್ರಾಮ್ ರಂಜಕ ಹಾಗೂ 60 ಗ್ರಾಮ್ ಪೊಟ್ಯಾಶ್ ಇದನ್ನು ನಾವು ಗಿಡಗಳಿಗೆ ಕೊಡ್ತಾ ಹೋಗ್ಬೋದು ಪ್ರತಿ ವರ್ಷ.
ಹ್ಞೂ. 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 ಹಾಂ, ಹಾಂ. ಕೊಡ್ತಾ ಹೋಗ್ಬೋದು ಪ್ರತಿ ವರ್ಷ.
ಇದು 5 ವರ್ಷಗಳ ನಂತರ ನಾವು ಇದನ್ನು ಒಂದೇ ಪ್ರಮಾಣವನ್ನು ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ. ಹ್ಞೂ, ಹ್ಞೂ. ಇನ್ನು ನಾವು ಬೇಸಾಯ ಮಾಡಬೇಕು ಅಂದರೆ ಭೂಮಿ ಸಿದ್ಧತೆಯನ್ನು ಮಾಡ್ಕೋಬೇಕಾಗತ್ತೆ, ಸರಿಯಾದಂಥ ಅಂತರವನ್ನು ಪಾಲಿಸ್ಬೇಕಾಗತ್ತೆ, ಸರಿಯಾದಂಥ ನಾಟಿ ಕ್ರಮವನ್ನು ಅನುಸರಿಸ್ಬೇಕಾಗತ್ತೆ.
ಹೌದು.
ಈ ವಿಚಾರಗಳ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಈಗ ನೀವು ಯಾವ ಭೂಮಿಯಲ್ಲಿ, ಈಗ ಪ್ರಮುಖವಾದಂಥ ಭೂಮಿಯಲ್ಲಿ ನಾವು ವ್ಯವಸಾಯ ಮಾಡಬೇಕು ಅಂತೀವಿ ಅಥವಾ ರಬ್ಬರ್ ಬೆಳೆಯನ್ನು ತಗೋಬೇಕು ಅಂತಿದ್ದೀವೋ, ಆ ಭೂಮಿಯಲ್ಲಿ ಮೊದಲು ನಾವು ಎಲ್ಲ ಈ ಗಿಡ ಗಂಟೆಗಳೇನಿರ್ತವೆ ಇದನ್ನೆಲ್ಲ ತೆಗೆದು ಎಲ್ಲವನ್ನು ಸ್ವಚ್ಛಗೊಳಿಸಿ ನೆಲವನ್ನು ಮಟ್ಟ ಮಾಡಬೇಕಾಗತ್ತೆ.
ಹ್ಞೂ.
ಇದು ಮಾಡಿದ ಮೇಲೆ ಒಂದು ಘನ ಅಡಿ ಅಂದರೆ 1 ಮೀಟ್ರು, ಒಂದು ಘನ ಅಡಿ ಅಂದರೆ ನಿಮಗೆ 30 ಸೆಂಟಿಮೀಟ್ರು ಉದ್ದ, 30 ಸೆಂಟಿಮೀಟ್ರ್ ಅಗಲ, ಅಂದರೆ ಒಂದು ಘನ ಅಡಿ ಆಳ.
ಹ್ಞೂ. ಹ್ಞೂ. ಅದೇ ಉದ್ದ ಅಗಲ ಆಳ. ಹ್ಞೂ.
ಈ ಒಂದು ಸೈಜಿನ ಗುಂಡಿಗಳನ್ನು ನಾವು 5 ಮೀಟ್ರ್ 5 ಮೀಟ್ರ್ ಅಂತರ, ಅದು ಸಾಲಿನಿಂದ ಸಾಲಿಗೆ 5 ಮೀಟ್ರು, ಗಿಡದಿಂದ ಗಿಡಕ್ಕೆ 5 ಮೀಟ್ರ್ ಅಂತರದಲ್ಲಿ ಗುಣಿಗಳನ್ನು ಮಾಡಬೇಕಾಗತ್ತೆ.
ಹಾಂ. ಹ್ಞೂ. 5. ಹ್ಞೂ.
ಅದರಲ್ಲಿ ಗುಣಿಗಳನ್ನು ಮಾಡಿದಾಗ ಮೇಲ್ಮಣ್ಣುಗಳನ್ನು ಸಪ್ರೇಟಾಗಿ ಎತ್ತಿಟ್ಕೋಬೇಕು.
ಹ್ಞೂ.
ಆಗ ನೀವು ಫಿಲ್ ಮಾಡೋಕೆ ಕೆಳಭಾಗದಲ್ಲಿ ಹಾಕಿ ಮಾಡೋದ್ರಿಂದ ಸಾಯಿಲಲ್ಲಿ ಏನು ಜೀವಾಣುಗಳಿರ್ತವೆ, ಮೈಕ್ರೋಫ್ಲೋರಾ, ಅದು ಭೂಮಿಗೆ ಸೇರಿ ಗಿಡ ಚೆನ್ನಾಗಿ ಬೆಳವಣಿಗೆ ಹೊಂದೋದಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ. ಮತ್ತು ಹ್ಞೂ. ಹ್ಞೂ.
ಇನ್ನು ನಾಟಿ ಮಾಡೋ ಸಂದರ್ಭದಲ್ಲಿ ನಾನು ಮೊದಲೇ ಹೇಳ್ದಂಗೆ ಮೇ ಜೂನ್ ತಿಂಗಳಲ್ಲಿ ನಾಟಿಯನ್ನು ಮಾಡ್ಬೋದು.
ಹ್ಞೂ. ಹ್ಞೂ. ಹ್ಞೂ.
ಅದು ಕಡಿಮೆ ಮಳೆ ಬೀಳುವಂಥ ಪ್ರದೇಶಗಳಾಗಿದ್ದರೆ.
ಹ್ಞೂ.
ಇನ್ನು ಹೆಚ್ಚು ಮಳೆ ಬೀಳತಕ್ಕಂಥ ಪ್ರದೇಶಗಳಲ್ಲಿ ನಾವು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ನಾಟಿ ಮಾಡ್ಬೋದು.
ಹ್ಞೂ. ಹ್ಞೂ.
ಇವೆರಡೂ ಸೀಸನ್ನ ನಾವು ಮಳೆಯ ಪ್ರಮಾಣವನ್ನು ಅನುಸರಿಸಿ ನಾವು ಯಾವ ಟೈಮಲ್ಲಿ ನಾಟಿ ಮಾಡಬೇಕು ಅನ್ನೋದನ್ನು ನಿರ್ಧಾರ ಮಾಡಬೇಕಾಗುತ್ತೆ.
ಹ್ಞೂ. ಹ್ಞೂ. ಇನ್ನು ನಾಟಿ ಮಾಡೋದಾದಮೇಲೆ ಗಿಡಗಳು ಬೆಳವಣಿಗೆ ಆಗೋದಕ್ಕೆ ಪ್ರಾರಂಭವಾಗ್ತವೆ. ಇನ್ನು ಈ ಸವರುವಿಕೆ ಒಂದು ಕೆಲಸವನ್ನು ಕೂಡ ಏನಾದರೂ ಮಾಡಬೇಕಾಗತ್ತೆ? ಎಷ್ಟು ವರ್ಷದಿಂದ ಪ್ರಾರಂಭ ಮಾಡಬೇಕಾಗತ್ತೆ?
ಇದು ಖಂಡಿತ ಮಾಡಲೇಬೇಕಾಗತ್ತೆ.
ಹ್ಞೂ.
ಇಲ್ಲಾಂದರೆ ಗಿಡಗಳನ್ನ ನೀವು ನೇರವಾಗಿ ಬೆಳೆಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ರೆಂಬೆ ಕೊಂಬೆಗಳು ಅಡ್ಡಾದಿಡ್ಡಿ ಬೆಳ್ಕೊಂಡಾಗ ನಾವು ರಬ್ಬರ್ ಟ್ಯಾಪಿಂಗ್ ಮಾಡೋದು ಕಷ್ಟ ಆಗ್ತದೆ.
ಹಾಂ, ಹಾಂ. ಹ್ಞೂ. ಹಾಂ.
ಈ ಒಂದು ಇದನ್ನು ನಾವು ನಿವಾರಣೆ ಮಾಡೋದಕ್ಕೋಸ್ಕರ ನಾಟು ಮಾಡಿದ 15 ದಿನಕ್ಕೆ ನಾವು ಸ್ಟಾರ್ಟ್ ಮಾಡಬೇಕು. ನಾಟಿ ಮಾಡಿದ 15 ದಿನಗಳಲ್ಲಿ ನಿಧಾನವಾಗಿ ಬೆಳೆಯುವ ರೆಂಬೆಗಳನ್ನು ತೆಗೆದು ಉತ್ತಮವಾಗಿ ಬೆಳೀತಕ್ಕಂಥ ರೆಂಬೆಗಳನ್ನು ಬೆಳೆಯಲು ನಾವು ಬಿಡಬೇಕು.
ಓಹ್! ಹಾಂ. ಹಾಂ. ಹ್ಞೂ.
ಯಾವುದು ನಿಧಾನವಾಗಿ ಬೆಳೀತದೆ ಅದನ್ನು ಕಟಾವು ಮಾಡಬೇಕಾಗತ್ತೆ.
ಹ್ಞೂ.
ಭೂಮಿಯಿಂದ ಸುಮಾರು 3 ಮೀಟರ್ ಎತ್ತರದವರೆಗೆ ಯಾವುದೇ ಬೆಳೀತಕ್ಕಂಥ ರೆಂಬೆಗಳನ್ನು ನಾವು ಕಟಾವು ಮಾಡಿ ತೆಗಿಬೇಕಾಗುತ್ತೆ.
ಹ್ಞೂ. ಹ್ಞೂ. ಹಾಂ, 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 ಹಾಂ.
ಏನಕ್ಕೆ ಅಂದರೆ 3 ಮೀಟ್ರ್ವರೆಗೂ ನಾವು ರಬ್ಬರ್ ಟ್ಯಾಪಿಂಗ್ ಮಾಡೋದಕ್ಕೆ ಬಳಸ್ಕೋಬೇಕಾಗತ್ತೆ.
ಬಳಸ್ಕೋಬೇಕಾಗತ್ತೆ. ಹ್ಞೂ.
ಆದ್ದರಿಂದ ಯಾವುದೇ ರೆಂಬೆಗಳು ಬರದೇ ರೀತಿ ನಾವು ನಿಗಾ ವಹಿಸಬೇಕಾಗುತ್ತೆ.
ಹ್ಞೂ. ಹ್ಞೂ. ಇದು ಒಂದು ಬಹಳ ಮುಖ್ಯವಾದಂಥ ಅಂಶ.
ಹೌದು,
ಹ್ಞೂ, ಹ್ಞೂ.
ಇನ್ನು ಗೊಬ್ಬರವನ್ನು ಯಾವ ರೀತಿ ಹಾಕಬೇಕಾಗತ್ತೆ? ಬುಡಕ್ಕೆ ಜೊತೆಗೆ ಹೊದಿಕೆಯನ್ನು ಏನಾದರೂ ಕೊಡಬೇಕಾಗತ್ತಾ?
ಈಗ ಮೊದಲನೇ ವರ್ಷ ನಾನು ಏನೇನು ಗೊಬ್ಬರಗಳನ್ನು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತ ನಾನು ಆಗಲೇ ತಿಳಿಸ್ಕೊಟ್ಟಿದ್ದೇನೆ.
ಹಾಂ. ಹೌದು.
ಮೊದಲನೇ ವರ್ಷ ಶಿಫಾರಸು ಮಾಡಿದ ರಸಗೊಬ್ಬರಗಳನ್ನ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಒದಗಿಸಬೇಕು.
ಹಾಂ. ಹ್ಞೂ.
ಇನ್ನು 2 ವರ್ಷಗಳ ನಂತರ 2 ಕಂತುಗಳಲ್ಲಿ ಅಂದರೆ ಮೇ ಜೂನ್ ಮತ್ತು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳುಗಳಲ್ಲಿ ನಾವು ಈ ಗೊಬ್ಬರವನ್ನು ಕೊಡಬೇಕಾಗುತ್ತೆ, ಬುಡ ಸುತ್ತ ಹಾಕಬೇಕಾಗುತ್ತೆ.
ಹ್ಞೂ. ಹ್ಞೂ. ಬುಡದ ಸುತ್ತ ಹಾಕಬೇಕಾಗತ್ತೆ. ಹ್ಞೂ.
ಗಿಡದ ಸುತ್ತಲೂ ಮಣ್ಣನ್ನ ಸಡಿಲ ಮಾಡಿ ಬಿದ್ದ ಎಲೆಗಳಿಂದ ಹೊದಿಕೆ ಮಾಡೋದ್ರಿಂದ ತೇವಾಂಶವನ್ನು ಸಂರಕ್ಷಣೆ ಮಾಡ್ಬೋದು ಮತ್ತು ಕಳೆ ಬರೋದನ್ನು ಸಹ ನಾವು ಹತೋಟಿ ಮಾಡ್ಬೋದಾಗಿದೆ.
ಅದು ತೇವಾಂಶ ಸಂರಕ್ಷಣೆ. ಹ್ಞೂ. ಇನ್ನು ಯಾವುದೇ ಬೆಳೆ ಬೆಳೆದರೂ ಕೂಡ ಸಸ್ಯ ಸಂರಕ್ಷಣೆಯನ್ನು ನಾವು ಮಾಡ್ಕೊಳ್ಳೇಬೇಕಾಗತ್ತೆ. ಈ ರಬ್ಬರ್ ಬೆಳೆಗೆ ಬರುವಂಥ ಮುಖ್ಯವಾದ ಕೀಟಪೀಡೆಗಳು, ರೋಗಗಳು ಯಾವ್ಯಾವು ಅಂತೀರಿ?
ಇದರಲ್ಲಿ ಜಾಸ್ತಿ ಕೀಟಗಳು ಮತ್ತು ರೋಗಗಳು ಇಲ್ಲದೇ ಇದ್ದರೂ ಕೂಡ ಕೆಲವು ಈಗ ಹಿಟ್ಟು ತಿಗಣೆ ಬರ್ತದೆ.
ಹ್ಞೂ.
ಇದನ್ನು ನಿಯಂತ್ರಣವನ್ನು ನಾವು ಪ್ರತಿ ಲೀಟರ್ ನೀರಿನಲ್ಲಿ 2 ml ಡೈಮೆಥೋಯೇಟ್ನ ಬೆರೆಸ್ಕೊಂಡು ಸಿಂಪರಣೆ ಮಾಡೋದ್ರಿಂದ ಸಲ್ಕ ಕೀಟ ಮತ್ತು ಹಿಟ್ಟು ತಿಗಣೆಯನ್ನು ನಾವು ನಿವಾರಣೆ ಮಾಡ್ಬೋದು.
ಹ್ಞೂ. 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 ಹ್ಞೂ.
ಇನ್ನು ಕಾಂಡ ಕೊರಕನೂ ಇದೆ ಇದರಲ್ಲಿ.
ಹ್ಞೂ.
ಈ ಕಾಂಡ ಕೊರಕವನ್ನು ನಿಯಂತ್ರಿಸಲು ಪ್ರತಿ ಲೀಟರ್ ನೀರಿಗೆ 1 ml methyl ಪ್ಯಾರಾಥಾನ್ನ ಮಿಶ್ರಣ ಮಾಡಿ ಸಿಂಪರಣೆ ಮಾಡೋದ್ರಿಂದ ಈ ಕಾಂಡ ಕೊರಕವನ್ನು ನಾವು ಹತೋಟಿ ಮಾಡ್ಬೋದು.
ಹ್ಞೂ. ಹ್ಞೂ. ಹ್ಞೂ.
ಇನ್ನು ರೋಗಗಳಿಗೆ ಬಂದರೆ ರೋಗಗಳಲ್ಲಿ ಎಲೆ ಉದುರುವ ರೋಗ ಅಂತ ಒಂದು ಪ್ರಮುಖವಾದಂಥ ರೋಗ ಇರ್ತದೆ.
ಹ್ಞೂ.
ಇಲ್ಲಿ ಗಿಡದಲ್ಲಿರೋ ಎಲೆಗಳೆಲ್ಲ ಉದುರೋಗ್ತದೆ.
ಓಹೋ!
ಇದು ಒಂದು ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗ.
ಹ್ಞೂ. ಹ್ಞೂ.
ಈ ರೋಗವನ್ನು ನಾವು ಹತೋಟಿ ಮಾಡಲು 1% ಬೋರ್ಡೋ ದ್ರಾವಣ ಇದನ್ನು ಪ್ರಿಪ್ರೇಷನ್ ಮಾಡಿಕೊಂಡು ಸ್ಪ್ರೇ ಮಾಡ್ಬೋದು, ಅಥವಾ 0.3% ಕಾಪರಾಕ್ಸಿ ಕ್ಲೋರೈಡ್ ಸಿಂಪರಣೆ ಮಾಡೋದ್ರಿಂದ ಈ ಎಲೆ ಉದುರೋ ರೋಗಗಳನ್ನು ನಾವು ಹತೋಟಿಗೆ ತರಬಹುದು.
ಹ್ಞೂ. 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 ಹ್ಞೂ.
ಇನ್ನು ರಬ್ಬರ್ನಲ್ಲಿ ಇನ್ನೂ ಒಂದು ರೋಗ ಇದೆ, ಅದು ಬೂದಿ ರೋಗ ಅಂತೇಳಿ.
ಹ್ಞೂ.
ಇದರ ನಿವಾರಣೆಗೆ ಪ್ರತಿ ಲೀಟರ್ ನೀರಿನಲ್ಲಿ 0.5 ಮಿಲಿ ಟ್ರೈಡೋಮಾರ್ಫ್ ಅಥವಾ 1 ಗ್ರಾಮ್ ಕಾರ್ಬನ್ ಡೈಸಿಯಮ್ನ ಒಂದು ಪ್ರತಿ ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪರಣೆ ಮಾಡೋದ್ರಿಂದ ಈ ಬೂದಿ ರೋಗವನ್ನು ಹತೋಟಿ ಮಾಡ್ಬೋದು.
ಹ್ಞೂ. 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 ಮುಖ್ಯವಾಗಿ ಎಲೆಗಳಿಗೆ ಸಿಂಪಡಣೆ ಮಾಡಬೇಕಾಗತ್ತೆ.
ಹೌದು ಹೌದು.
ಅದು ಒಂದು ಕ್ರಮ. ಹಾಂ ಹಾಂ. ಇನ್ನು ಸಾಧಾರಣವಾಗಿ ನಾವು ಈ ಹಾಲಿನ ಕೊಯ್ಲನ್ನು ಯಾವ ಮಾಡ್ಕೋಬೇಕಾಗತ್ತೆ? ಎಷ್ಟೆಷ್ಟು ಹಾಲಿನ ಇಳುವರಿ ಪಡಿಬೋದು ಅಂತ?
ಈಗ ನಾಟಿ ಮಾಡಿದ ಮೇಲೆ ಸುಮಾರು 7-8 ವರ್ಷಗಳ ನಂತರ ಕಾಂಡದ ಸುತ್ತಳತೆ 50ರಿಂದ 55 ಸೆಂಟಿಮೀಟ್ರ್ ಆದಾಗ ರಬ್ಬರ್ ಹಾಲನ್ನ ತೆಗಿಬಹುದು.
ಹ್ಞೂ. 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 ಓಹೋ! ಹ್ಞೂ.
ಇದಕ್ಕೆ ಒಂದು ಪ್ರೊಸೀಜರ್ ಇದೆ.
ಹ್ಞೂ.
ಈಗ ಅದು 7-8 ವರ್ಷ ಆಗಲಿಲ್ಲ ಅಂದರೆ ನಿಮಗೆ ಈ ಒಂದು ಗಾತ್ರ ಕಾಂಡ ನಿಮಗೆ ಸಿಗೋದಿಲ್ಲ.
ಸಿಗಲ್ಲ. ಹಾಂ.
7-8 ವರ್ಷಗಳಾದ್ರೆ ಮಾತ್ರ ನಮಗೆ ಸುಮಾರು 50ರಿಂದ 55 ಸೆಂಟಿಮೀಟ್ರು ಸುತ್ತಳತೆ ಇರತಕ್ಕಂಥ ಕಾಂಡ ನಮಗೆ ಸಿಗುತ್ತೆ.
ಹ್ಞೂ. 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 ಸುತ್ತಳತೆ ಬರುತ್ತೆ. ಹ್ಞೂ.
ಆವಾಗ ನಾವು ಈ ಗಿಡ ರಬ್ಬರ್ ಹಾಲನ್ನು ಸಂಗ್ರಹಣೆ ಮಾಡೋದಕ್ಕೆ ಸೂಕ್ತ ಆಗಿದೆ ಅಂತ ನಾವು ತಿಳ್ಕೊಬೇಕಾಗತ್ತೆ.
ಹ್ಞೂ. ಸಂಗ್ರಹಣೆ ಮಾಡೋದಕ್ಕೆ ಸೂಕ್ತ ಆಗಿದೆ ಅಂತ. ಹ್ಞೂ.
ಈ ಕಸಿ ಮಾಡಿದಂಥ ಗಿಡಗಳನ್ನು ಸಹ ನಾವು ಇದರಲ್ಲಿ ಪ್ಲಾಂಟಿಂಗ್ ಯೂಸ್ ಮಾಡ್ಬೋದೈತೆ. ಇದು ಕಸಿ ಮಾಡಿದ ಗಿಡಗಳಲ್ಲೇ ನೀವು ರಬ್ಬರ್ ಬೆಳೆಯನ್ನು ಬೆಳೆದಿದ್ದರೆ ನಾವು 30 ಡಿಗ್ರಿ ಅಡ್ಡವಾಗಿ ಮತ್ತು ಅಥವಾ ಬೀಜದಿಂದ ಏನಾದ್ರು ಸಸಿಗಳನ್ನು ಮಾಡಿ ನೀವು ನಾಟಿ ಮಾಡಿದರೆ ಅದು 25 ಡಿಗ್ರಿ ಅಡ್ಡವಾಗಿ ಕಾಂಡವನ್ನು ಕತ್ತರಿಸಿ ಮರದ ತೊಗಟೆ ತೆಗೆದು ಅಲ್ಲಿಂದ ಬರುವ ರಬ್ಬರ್ ಹಾಲನ್ನು ಸಂಗ್ರಹಿಸ್ಬೋದು,
ಹ್ಞೂ. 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 ಆ ಒಂದು ಓರೆಯಾಗೇನೆ ನಾವು ತೊಗಟೆನ ತೆಗಿಬೇಕಾಗತ್ತೆ.
ಕಟಾವು ತೆಗಿಬೇಕಾಗತ್ತೆ.
ಹ್ಞೂ. ಹ್ಞೂ.
ಇನ್ನು ನಂತರ ಅದೇ ಮಾಡಿ ಈ ಒಂದು ರಬ್ಬರ್ನ ಶೇಖರಣೆ ಮಾಡಿ ನಾವು ಮಾರ್ಕೆಟ್ಗೆ ಕಳಿಸಬಹುದಾಗಿದೆ.
ಹ್ಞೂ. ಹ್ಞೂ.
ಪ್ರತಿ ಹೆಕ್ಟರ್ಗೆ 750ರಿಂದ 1000 ಕಿಲೋಗ್ರಾಮ್ ಅಥವಾ 1000 kg ಒಣ ರಬ್ಬರ್ನ ನಾವು ಪ್ರತಿ ಹೆಕ್ಟರಿಂದ ಪಡಿಬೋದು.
ಹ್ಞೂ. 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 ಹ್ಞೂ.
ಇದು ಮುಖ್ಯವಾಗಿ ಇದರ ಒಂದು ಸಂಗ್ರಹಣಾ ವಿಧಾನ. ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ರಬ್ಬರ್ ಕೃಷಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ದೇವರಾಜ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 9886602770. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9886602770. ತುಂಬ ಸಂತೋಷ ಡಾಕ್ಟರ್ ದೇವರಾಜ್ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ, ರೈತ ಮಹಿಳೆಯರಿಗೆ ಈ ರಬ್ಬರ್ ಕೃಷಿ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.